ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈಗ ಇವತ್ತಿನ ದಿನದ ವಿಡಿಯೋ ಅಲ್ಲ ಇದು, ಹಾಗೆ ಸ್ವಲ್ಪ ಇಂಟ್ರೊಡಕ್ಷನ್ ಕೊಡಬೇಕಿತ್ತು, ಹಾಗಾಗಿ ಇವತ್ತು ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಶುಕ್ರವಾರದ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂತಂದರೆ ನಿಮಗೆಲ್ರಿಗೂ ಗೊತ್ತೇ ಇರ್ಬೋದು, ನನಗೆ ಮೂರು ಜನ ಅಣ್ಣ ತಮ್ಮಂದರು. ಅದರಲ್ಲಿ ಒಬ್ಬ ಅಣ್ಣ ಮತ್ತು ಇಬ್ಬರು ತಮ್ಮಂದ್ರಿದ್ದಾರೆ. ಗೊತ್ತಿರುತ್ತೆ ನನ್ನ ವಿಡಿಯೋ ಫಸ್ಟಿಂದ ನೋಡೋರಿದ್ದರೆ. ಅದರಲ್ಲಿ ಅಣ್ಣನಿಗೆ ಮದುವೆ ಆಗಿದೆ. ಅಣ್ಣನ ಹೆಂಡತಿ ಪ್ರೆಗ್ನೆಂಟ್ ಇದ್ದರು. ಕೆಲವೊಂದು ವಿಡಿಯೋದಲ್ಲಿ ತುಂಬ ಜನ ಕೇಳಿದ್ದೀರಾ ನಿಮ್ಮ ಅತ್ತಿಗೆ ಪ್ರೆಗ್ನೆಂಟಾ ಅಂತ ಹೇಳಿ. ಆವಾಗ ಪ್ರೆಗ್ನೆಂಟ್ ಇದ್ರಲ್ವ, ಅವರಿಗೆ ಡೆಲಿವರಿ ಆಯಿತು. ಅಂದರೆ ಯಾವಾಗ ಹದಿನೇಳನೇ ತಾರೀಕು ಅಂತ ಅನಿಸುತ್ತೆ, ಅಂದರೆ ಅಕ್ಟೋಬರ್ ಹದಿನೇಳನೇ ತಾರೀಕು. ಅದು ಅದಕ್ಕೋಸ್ಕರ ನೋಡೋಕ್ಕೆ ಅಂತ ಹೋಗಿದ್ವಿ. ಅವ್ರ ಊರು, ಅವ್ರ ತವ್ರ ಮನೆ ಊರು ಬಂದು ರಾಯಚೂರು. ರಾಯಚೂರು ಹತ್ರ ಶಕ್ತಿನಗರ ಅಂತ ಬರುತ್ತಲ್ವ, ಅಲ್ಲಿ ಅವ್ರ ಊರು ಇರೋದು. ಅಲ್ಲಿಗೆ ನೋಡೋಕ್ಕೆ ಅಂತ ನಾವು ಇಲ್ಲಿಂದ ಹೋಗಿದ್ವಿ. ಸುಮಾರು ನಾವು ಇಲ್ಲಿ ಬಿಟ್ಟಿದ್ದು ಸಂಜೆ ಆರೂವರೆಗೆ, ಅಲ್ಲಿ ಹೋಗಿ ಮುಟ್ಟಿದ್ದು ನಾವು ಬೆಳಗ್ಗೆ ಏಳುವರೆಗೆ. ಬಸ್ಸಲ್ಲಿ ಕೂತು ಕೂತು ಸಾಕಾಗೋಗ್ಬಿಡ್ತು. ಇವಾಗ ಅದು ಅಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ, ಏನು ಜಾಸ್ತಿ ಏನು ವಿಡಿಯೋ ಮಾಡ್ಕೊಂಡಿಲ್ಲ, ಸೊ ಸ್ವಲ್ಪ ವಿಡಿಯೋಗಳನ್ನ ಮಾಡ್ಕೊಂಡಿದ್ದೆ. ಒಂದು ಮೂರು ನಿಮಿಷದ ವಿಡಿಯೋ ಏನೋ ಇರ್ಬೋದು ಅಷ್ಟೇ, ಅದು ಏನು ಜಾಸ್ತಿ ಇಲ್ಲ. ಇದು ಸ್ಮಾಲ್ ವಿಡಿಯೋನೇ ಆಗತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ಆದರೆ ಸಂಜೆ ಇನ್ನೊಂದು ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಅಂತಂದರೆ ಬೆಳಗ್ಗೆ ನೆಕ್ಸ್ಟ್ ನಾ ನಾಳೆ ಬೆಳಗ್ಗೆ ಅಂತೂ ವಿಡಿಯೋ ಬಂದೇ ಬರುತ್ತೆ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಯಾವ ಥರದ ವಿಡಿಯೋಸ್ ಬೇಕು ಅಂತ ಕೂಡ ಕಮೆಂಟ್ ಹಾಕಿ. ವಿಡಿಯೋನ ಹಾಗೆ ಹಾಗಿಯೇ ಹಾಕ್ತೀನಿ, ಏನೋ ಅದರಲ್ಲಿ ಎಡಿಟ್ ಮಾಡಲ್ಲ, ಹಾಗೆ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಎಲ್ಲಿಗೆ ಹೋಗ್ತಿದ್ದೀರಾ? ಯಾವ ಊರು? ಪಾಪು. ರಾಯಚೂರು. ಹ್ಞೂ ಹ್ಞೂ ಪಾಪು ರಾಯಚೂರು. ಹ್ಞೂ ಬಸ್ಸು ಇವಾಗ ಹೋಗ್ತಾ ಇದೆ, ರಾಯಚೂರಿಗೆ ಹೋಗ್ತಾ ಇದ್ದೀವಿ. ಹಾಗೆ ದಾರಿ ಹೋಗ್ತಾ ನಿಮಗೂ ತೋರಿಸ್ಕೊಳ್ತಾ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹೋಗ್ತಾ ಇದ್ದೀವಿ ಬಸ್ಸಲ್ಲಿ. ಇವಾಗ ಶಿವಮೊಗ್ಗ ಬಿಟ್ಟಿದೆ ಬಸ್ಸು.
ಟೀಯಾರ ಕುಡಿಯಂಬರ್ರಮ್ಮ. ಯಾಕಡೆ ಇಷ್ಟಾದ್ರೆ.
ಟೀ ಕುಡ್ತೀಯ? ಕುಡ್ತೀಯ ಸುಮ್ಮ? ಹ್ಞೂ ಹ್ಞೂ ನಡಿ ಮತ್ತೆ. ಗೌರ್ಮೆಂಟ್ ಜಾಬ್ನವ್ರ ಇದ್ರ ಮಕ್ಳ ಸಿಕ್ಕತ್ತದ. ಹ್ಞೂ ಅಯ್ಯಯ್ಯೋ, ಈ ಬಸ್ ಇತ್ಲಾಗೆ ಬಂತು ಇವೇ.
ಬಿತ್ತಾನ್ ಬಿತ್ತಾನ್ ಹತ್ತ ಹಿಂಗೆ.
ಸುಮ್ಮ ಆಂಟಿ ಕರಿತದ.
ಸುಮ್ಮನೆ ಸುಮ್ಮನೆ.
ಮಾಡು ಮಾಡು.
ಹ್ಞೂ, ಕಾಲ್ಗಳು ಬಿಡ್ತಾರಲ್ಲೇ ಸಣ್ಣವು, ಅದಕ್ಕೆ ಹೇಳಕತ್ತಳಕಿ.
ಹ್ಞೂ.
ಹ್ಞೂ
ಅವ್ರ ಮಕ್ಕಂಡ್ರ ಅಜ್ಜಿಯರು ಆಗ್ಲಿ ಅಂತ ಜಪ್ತಾರ ನೀನು.
ನನಗೆ ಹಾಕಕ್ಕೆ ಬರಲ್ಲವ ಅದು. ಆ ಮೊಬೈಲ್ ಅಲ್ಲೇ ನಿನಗೆ ಹಾಕಕ್ಕ.
ಆಗ ಜಪ್ತಾರ ತಡಿ.
ಯಾವುದು ಬರಲ್ಲ ನನಗೆ ಹಾಕಕ್ಕೆ ಅದ್ರಾಗ.
ಊಟ ಊಟ ಬರಲ್ಲ. ಈಗ ಊಟ ಮಾಡಕ್ ಬರ್ತತೇನ ಕೇಳ್ತದ
ಹ್ಞೂ.
ಯಾರಿಗೆ? ಆಕೀಗ
ದೊಡ್ಡಮ್ಮಗೆ.
ಪಾಪಗಂದ್ಲ.
ದೊಡ್ಡಮ್ಮಗೆ ಫೋನ್ಯಾಗ ಇದು ಏನೋ ಮಾಡಕ್ ಬರಲ್ಲ ಅಂತಾರ.
ನನಗೆ ಅಂತ ಊಟ ಮಾಡಕ್ ಬರ್ತತಿಲ್ಲ ಅಂತಾನ.
ಊಟ
ನಿನ್ನ ಊಟ
ಊಟ ಮಾಡಕ್ ಬರ್ತೈತಲ್ಪ ಅಂತ.
ಊಟ ಮಾಡಕ್ ಬರ್ತೈತಿ, ಅದಕ್ ಬರಲ್ಲ ಅಂತ.
ಉಂಡು ಮಕ ಹೋಗು. ಅದು ಬರಲ್ಲ ಅಂತ ಇಷ್ಟು ದೊಡ್ಡ ಮಾತಾಡ್ತಾಳೆ.
ಹ್ಞೂ.
ಉಂಡು ಮಕ ಹೋಗು ಅಂತಾಳ ನನಗೆ. ನಾ ಏನಾರ ಆಗಲ್ಲ ಇದನ್ನ ಅಂತೀನಲ್ಲ, ಉಂಡು ಮಕ ಹೋಗು ಅಂತಾಳ.
ಅಬ್ಬಾ.
ನೋಡು, ಆಕಿ ಏನ್ ಮಾಡಕ್ ಹಚ್ತಿ ಈಶುಗೆ?